ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಹದಿನೆಂಟು ಜನವರಿ ಪಿತಾಶ್ರೀ ಪ್ರಜಾಪಿತ ಬ್ರಹ್ಮ ಬಾಬಾರವರ ಸ್ಮೃತಿ ದಿನದ ವಿಶೇಷ ಮಹಾವಾಕ್ಯಗಳು. ಪಿತಾಶ್ರೀಜಿಯವರ ಪುಣ್ಯ ಸ್ಮೃತಿ ದಿನದಂದು ಪ್ರಾತಃ ತರಗತಿಯಲ್ಲಿ ನುಡಿಸುವುದಕ್ಕೆ ಬಾಪ್ದಾದಾರವರ ಮಧುರ ಅಮೂಲ್ಯ ಮಹಾವಾಕ್ಯಗಳು. ಓಂ ಶಾಂತಿ. ಆತ್ಮಿಕ ತಂದೆ ಈಗ ಮಕ್ಕಳೊಂದಿಗೆ ಆತ್ಮಿಕ ಸಂಭಾಷಣೆಯನ್ನು ಮಾಡ್ತಿದ್ದಾರೆ, ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಶಿಕ್ಷಕನ ಕೆಲಸ ಆಗಿದೆ ಶಿಕ್ಷಣ ಕೊಡುವುದು ಮತ್ತು ಗುರುವಿನ ಕೆಲಸ ಆಗಿದೆ ಗುರಿಯನ್ನ ಮುಟ್ಟಿಸೋದು. ಗುರಿಯಾಗಿದೆ ಮುಕ್ತಿ, ಜೀವನ್ ಮುಕ್ತಿ. ಮುಕ್ತಿಗೋಸ್ಕರ ನೆನಪಿನ ಯಾತ್ರೆ ಬಹಳ ಅವಶ್ಯಕತೆ ಇದೆ ಹಾಗೂ ಜೀವನ್ ಮುಕ್ತಿಗೋಸ್ಕರ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಅರಿಯೋದರ ಅಗತ್ಯ ಇದೆ. ಈಗ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಪೂರ್ಣ ಆಗ್ತದೆ. ಈಗ ವಾಪಸ್ ಮನೆಗೆ ಹೋಗಬೇಕು. ತಮ್ಮ ಜೊತೆ ಈ ರೀತಿ ಆತ್ಮಿಕ ವಾರ್ತಾಲಾಪ ಜ್ಞಾನದ್ದು ಮಾಡೋದ್ರಿಂದ ಖುಷಿ ಇರ್ತದೆ ಹಾಗೂ ಅನ್ಯರನ್ನು ಖುಷಿಯಲ್ಲಿ ತರುವಿರಿ. ಅನ್ಯರ ಮೇಲೂ ದಯೆ ತೋರಿ ದಾರಿಯನ್ನ ತೋರಿಸಬೇಕು. ತಮೋಪ್ರಧಾನರಿಂದ ಸತೋಪ್ರಧಾನ ಮಾಡುವಂಥದ್ದು. ಬಾಬಾ ನೀವು ಮಕ್ಕಳಿಗೆ ಪುಣ್ಯ ಮತ್ತು ಪಾಪದ ಆಳವಾದ ಗುಹ್ಯ ಗತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಪುಣ್ಯ ಏನಾಗಿದೆ ಮತ್ತು ಪಾಪ ಏನಾಗಿದೆ. ಅತ್ಯಂತ ದೊಡ್ಡ ಪುಣ್ಯ ತಂದೆಯನ್ನ ನೆನಪು ಮಾಡೋದು ಹಾಗೂ ಬೇರೆಯವರಿಗೆ ನೆನಪು ಮಾಡಿಸೋದು, ಸೆಂಟರ್ ತೆರೆಯೋದು, ತನುಮನ ಧನ ಅನ್ಯರ ಸೇವೆಯಲ್ಲಿ ತೊಡಗಿಸೋದು, ಇದು ಪುಣ್ಯವಾಗಿದೆ. ಸಂಘದೋಷದಲ್ಲಿ ಬಂದು ವ್ಯರ್ಥ ಚಿಂತನೆ, ಪರಚಿಂತನೆಯಲ್ಲಿ ತಮ್ಮ ಸಮಯವನ್ನ ಹಾಳು ಮಾಡುವುದು ಇದು ಪಾಪವಾಗಿದೆ. ಒಂದು ವೇಳೆ ಯಾವುದೇ ಪುಣ್ಯ ಮಾಡ್ತಾ ಮಾಡ್ತಾ ಪಾಪ ಆಗೋಯ್ತು ಅಂದರೆ ಮಾಡಿಕೊಂಡಿರುವ ಪೂರ್ಣ ಸಂಪಾದನೆ ಅದು ಸಮಾಪ್ತಿ, ಖಾಲಿ ಆಗೋಗ್ತದೆ. ಏನಾದರೂ ಪುಣ್ಯ ಮಾಡಿದ್ರಿ ಅಂದರೆ ಅದೆಲ್ಲ ಸಮಾಪ್ತಿ ಆಗೋಗ್ತದೆ. ಮತ್ತೆ ಜಮಾ ಮಾಡ್ಕೊಳ್ಳೋ ಬದಲಾಗಿ ಹಾನಿ ನಷ್ಟ ಆಗ್ತಾ ಹೋಗ್ತದೆ. ಪಾಪಕರ್ಮದ ಶಿಕ್ಷೆ ಜ್ಞಾನಿತು ಆತ್ಮ ಮಕ್ಕಳಿಗೋಸ್ಕರ ನೂರು ಪಟ್ಟು ಇದೆ ಅಂತಾರೆ ಬಾಬಾ. ಏಕೆಂದರೆ ಸದ್ಗುರುವಿನ ನಿಂದಕರಾಗ್ತಾರೆ. ಅದಕ್ಕೆ ತಂದೆ ಶಿಕ್ಷಣ ಕೊಡ್ತಾರೆ. ಮಧುರ ಮಕ್ಕಳೇ, ಎಂದೂ ಪಾಪಕರ್ಮವನ್ನ ಮಾಡಬಾರ್ದು. ವಿಕಾರಗಳ ಪೆಟ್ಟು ತಿನ್ನೋದ್ರಿಂದ ರಕ್ಷಿಸ್ಕೊಳ್ಬೇಕು. ತಂದೆ ಮಕ್ಕಳ ಮೇಲೆ ಪ್ರೀತಿ ಇದೆ, ಅದಕ್ಕೆ ದಯೆ ಬರ್ತದೆ. ತಂದೆ ಅನುಭವ ಹೇಳ್ತಾರೆ. ಬ್ರಹ್ಮ ತಂದೆ ಯಾವಾಗ ಏಕಾಂತದಲ್ಲಿ ಕುಳಿತುಕೊಳ್ತಾರೆ ಅಂದರೆ ಮೊದಲು ಅನನ್ಯ ಮಕ್ಕಳ ನೆನಪು ಬರ್ತದೆ. ಬಲೆ ವಿದೇಶದಲ್ಲಿದ್ದಾರೆ ಅಥವಾ ಇಲ್ಲಿಯೇ ಇರಬಹುದು. ಯಾರಾದರೂ ಉತ್ತಮ ಸರ್ವಿಸಬಲ್ ಮಗು ಶರೀರ ಬಿಟ್ಟು ಹೋಗ್ತಾರಂದ್ರು ಅವರ ಆತ್ಮವನ್ನ ನೆನಪು ಮಾಡಿ ಬಾಬಾ ಸರ್ಚ್ ಲೈಟ್ ಶಕ್ತಿಯನ್ನ ಕೊಡ್ತಾರೆ. ಇಲ್ಲಿ ನೀವು ಮಕ್ಕಳೀಗ ತಿಳ್ಕೊಂಡಿರಿ, ಎರಡು ದೀಪಗಳು, ಎರಡು ಲೈಟ್ಸ್ ಇದ್ದಾರೆ ಒಟ್ಟಿಗೆ, ಶಿವಬಾಬಾ ಬ್ರಹ್ಮ ಬಾಬಾ ಎರಡು ಜನ ಎಷ್ಟು ಜಬರ್ದಸ್ತ್ ಅಂದರೆ ಪವರ್ಫುಲ್ ಬೆಳಕು ಶಕ್ತಿ ಕೊಡೋ ಲೈಟ್ಸ್ ಆಗಿದ್ದಾರೆ. ಬೆಳಗ್ಗಿನ ಸಮಯ ಅತಿ ಉತ್ತಮ ಆಗಿದೆ. ಸ್ನಾನ ಮಾಡಿ ಏಕಾಂತದಲ್ಲಿ ಹೋಗಬೇಕಾಗಿದೆ. ಒಳಗಡೆ ಖುಷಿನೂ ಬಹಳಷ್ಟು ಇರಬೇಕು. ಬೇಹದ್ದಿನ ತಂದೆ ಕುಳಿತು ಮಕ್ಕಳಿಗೆ ಹೇಳ್ತಾರೆ, ಮಧುರ ಮಕ್ಕಳೇ, ನಿಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ತಂದೆಯನ್ನು ನಿಮ್ಮ ಮನೆಯನ್ನು ನೆನಪು ಮಾಡಿ. ಮಕ್ಕಳೇ, ನೆನಪಿನ ಯಾತ್ರೆ ಎಂದೂ ಮರಿಬಾರ್ದು. ನೆನಪಿನಿಂದ ಪಾವನ ಆಗ್ತೀರಿ. ಪಾವನಾಗದೆ ವಾಪಸ್ಸು ಮನೆಗೆ ಹೋಗಲು ಸಾಧ್ಯ ಇಲ್ಲ. ಮುಖ್ಯವಾಗಿರೋದು ಜ್ಞಾನ ಮತ್ತು ಯೋಗ. ತಂದೆಯ ಬಳಿ ಇದೇ ಬಹಳ ದೊಡ್ಡ ಖಜಾನೆ ಇದೆ, ನೀವು ಮಕ್ಕಳಿಗೆ ಕೊಡ್ತಾರೆ. ಇದರಲ್ಲಿ ಯೋಗ ಬಹಳ ಮುಖ್ಯ ಸಬ್ಜೆಕ್ಟ್. ಮಕ್ಕಳು ಉತ್ತಮ ರೀತಿ ನೆನಪು ಮಾಡ್ತಾರೆ ಅಂದರೆ ತಂದೆಯ ನೆನಪಿನಿಂದ ನೆನಪು ಸಿಗುವುದು. ನಾವು ಬಾಬಾವ್ರನ್ನ ಜಾಸ್ತಿ ನೆನಪು ಮಾಡಿದ್ರೆ ಬಾಬಾ ಮಕ್ಕಳನ್ನ ನೆನಪು ಮಾಡ್ತಾರೆ. ನೆನಪಿನಿಂದ ಮಕ್ಕಳು ತಂದೆಯನ್ನು ಸೆಳೀತಾರೆ. ಅಂದರೆ ಬಾಬಾವರ ಅಟೆನ್ಷನ್ ಅಟ್ರಾಕ್ಟ್ ಮಾಡ್ತಾರೆ. ಮಕ್ಕಳು ಅತಿ ಉತ್ತಮ ರೀತಿ ನೆನಪು ಮಾಡ್ತಾರೆ ಅಂದರೆ ತಂದೆಯ ನೆನಪಿನಿಂದ ನೆನಪು ಸಿಗೋದು. ನೆನಪು ಮಾಡುವಂಥವ್ರು ಶ್ರೇಷ್ಠ ಪದವಿ ಪಡೀತಾರೆ. ಅದಕ್ಕೆ ಆಧಾರನೇ ಸ್ಮೃತಿ, ನೆನಪು. ಅವರು ಆಕರ್ಷಿಸ್ತಾರೆ ಬಾಬನನ್ನ. ಹೇಳ್ತಾರೆ, ಬಾಬಾ ದಯೆ ತೋರು, ಕೃಪೆ ತೋರು. ಇದರಲ್ಲಿ ಮುಖ್ಯ ಬೇಕಾಗಿರೋದು ನೆನಪು, ಸ್ಮೃತಿ. ನೆನಪಿನಿಂದ ಕರೆಂಟ್ ಶಕ್ತಿ ಸಿಗೋದು. ಇದರಿಂದ ಆತ್ಮ ಆರೋಗ್ಯವಾಗ್ತದೆ ಮತ್ತು ಭರ್ಪೂರು ಸಂಪನ್ನ ಆಗೋಗ್ತದೆ. ಯಾವುದೇ ಸಮಯ ತಂದೆ ಯಾವುದೇ ಮಗುವಿಗೆ ಕರೆಂಟು ಶಕ್ತಿಯನ್ನ ಕೊಡ್ತಾರೆ ಅಂದರೆ ಆ ನಿದ್ರೆನೂ ಹಾರಿ ಹೋಗ್ಬಿಡ್ತದೆ. ಅಷ್ಟು ಅವರಲ್ಲಿ ಶಕ್ತಿ, ಉಮಂಗ್, ಉತ್ಸಾಹ ಬರ್ತದೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಈ ಚಿಂತೆ ಗುಂಗೆ ಇರಬೇಕು ಇರ್ತದೆ. ಫಲಾನ ಇಂಥ ಮಗುವಿಗೆ ನಾನು ಕರೆಂಟ್ ಶಕ್ತಿಯನ್ನ ಕೊಡಬೇಕು ನೀವು ಅಂತ ಬಾಬಾವ್ರಿಗೆ ಚಿಂತೆ ಇರ್ತದೆ. ನೀವೀಗ ತಿಳ್ಕೊಂಡಿರಿ, ಕರೆಂಟ್ ಅರ್ಥಾತ್ ಶಕ್ತಿ ಸಿಗೋದ್ರಿಂದ ಯೋಗದ್ದು ಆಯು ವೃದ್ಧಿಯಾಗ್ತದೆ, ಸದಾ ಆರೋಗ್ಯವಂತರಾಗ್ತೀರಿ. ಈ ಥರ ಎಲ್ಲ ಒಂದೇ ಜಾಗದಲ್ಲಿ ಕುಳಿತು ನೆನಪು ಮಾಡೋದಲ್ಲ. ತಂದೆ ಹೇಳ್ತಾರೆ, ಓಡಾಡ್ತಾ ನಡೆದಾಡ್ತಾ ಊಟ ಮಾಡ್ತಾ ಕಾರ್ಯ ಮಾಡ್ತಾ ತಂದೆಯನ್ನ ನೆನಪು ಮಾಡಿ, ಅನ್ಯರಿಗೂ ಶಕ್ತಿ ಕರೆಂಟನ್ನ ಕೊಡಿ.
ರಾತ್ರಿನೂ ಜಾಗೃತಗೊಳ್ಳಿ. ರಾತ್ರಿ ಅಂದರೆ ಅಮೃತ ವೇಳೆ ಎರಡು ಗಂಟೆ. ಮಕ್ಕಳಿಗೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಬೆಳಗ್ಗೆ ಎದ್ದು ಎಷ್ಟು ತಂದೆ ನೆನಪು ಮಾಡ್ತೀರಿ ಅಷ್ಟು ತಂದೆಯ ಆಕರ್ಷಣೆ ಶಕ್ತಿ ಮಕ್ಕಳಿಗೆ ಸಿಗ್ತದೆ. ತಂದೆ ಸರ್ಚ್ ಲೈಟ್ ಕೊಡ್ತಾರೆ. ಆತ್ಮ ನೆನಪು ಮಾಡೋದು ಅರ್ಥಾತ್ ಸರ್ಚ್ ಲೈಟ್ ಆತ್ಮಕ್ಕೆ ಬಾಬಾ ಕೊಡೋದು, ಮತ್ತೆ ಕೃಪೆ ಮಾಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಬಾಬಾ ಆತ್ಮಕ್ಕೆ ಶಕ್ತಿ ಸರ್ಚ್ ಲೈಟ್ ಕೊಡ್ತಾರೆ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ಇದು ಅನಾದಿ ಮಾಡಿ ಮಾಡಲ್ಪಟ್ಟ ನಾಟಕ, ಸೋಲು ಗೆಲುವಿನ ಆಟ ಆಗಿದೆ. ಏನಾಗ್ತದೆ ಅದು ಒಳ್ಳೆಯದಕ್ಕೆ. ರಚಯಿತ ನಾಟಕ ಅವಶ್ಯ ಅವರಿಗೆ ಇಷ್ಟವಾಗಿದೆ ಅಲ್ವಾ? ಅದಕ್ಕೆ ರಚಯಿತನ ಮಕ್ಕಳಿಗೂ ಇಷ್ಟವಾಗಬೇಕು. ಈ ನಾಟಕದಲ್ಲಿ ತಂದೆ ಒಂದೇ ಬಾರಿ ಮಕ್ಕಳ ಬಳಿ ಬಂದು ಮಕ್ಕಳ ಹೃದಯ ಅಥವಾ ಜೀವನ ಪ್ರಾಣ ಅಥವಾ ಪ್ರೇಮದಿಂದ ಸೇವೆ ಮಾಡ್ತಾರೆ. ಬಹಳ ಹೃತ್ಪೂರ್ವಕವಾಗಿ ಅತಿ ಪ್ರಾಣದ ಪ್ರಾಣ ಕೊಡುವಷ್ಟು ಮತ್ತು ಅತಿ ಪ್ರೇಮದಲ್ಲಿ ಬಾಬಾ ಮಕ್ಕಳ ಸೇವೆ ಮಾಡ್ತಾರೆ. ದಿಲ್ವಾ ಜಾನ್ ಅಂದರೆ ಪ್ರಾಣ ಕೊಡುವಷ್ಟು. ತಂದೆಗೆ ಎಲ್ಲ ಮಕ್ಕಳು ಪ್ರಿಯ. ನೀವೀಗ ತಿಳ್ಕೊಂಡಿರಿ, ಸತ್ಯುಗದಲ್ಲಿ ಒಬ್ಬರು ಮತ್ತೊಬ್ಬರಿಗೆ ಬಹಳ ಪ್ರೀತಿ ಮಾಡ್ತಾರೆ. ಪ್ರಾಣಿಗಳಲ್ಲೂ ಬಹಳ ಪ್ರೀತಿ ಇರ್ತದೆ. ಈ ರೀತಿ ಯಾವುದೇ ಪ್ರಾಣಿ ಇರಲ್ಲ ಅದರಲ್ಲಿ ಪ್ರೀತಿ ಅನ್ನೋ ಗುಣ ಇಲ್ಲದ್ದು. ಅದಕ್ಕೆ ನೀವು ಮಕ್ಕಳಿಲ್ಲಿ ಮಾಸ್ಟರ್ ಪ್ರೀತಿಯ ಸಾಗರ ಆಗಬೇಕು. ಈ ರೀತಿ ಆದರೆ ಈ ಸಂಸ್ಕಾರ ಅವಿನಾಶಿ ಆಗ್ತದೆ. ತಂದೆ ಹೇಳ್ತಾರೆ, ಕಲ್ಪದ ಮೊದಲಿನ ಹಾಗೆ ಆಸ್ it is ಪ್ರಿಯರನ್ನಾಗಿ ಮಾಡೋದಕ್ಕೆ ನಾನು ಬಂದಿದ್ದೇನೆ ಎಂದು. ಯಾವುದೇ ಮಗುವಿಗೆ ಕ್ರೋಧ ಕ್ರೋಧದ ಧ್ವನಿ ಕೇಳ್ತಾರಂದ್ರೆ ಬಾಬಾ ಶಿಕ್ಷಣ, ಯಾರ್ದಾದ್ರೂ ಕ್ರೋಧ ಧ್ವನಿ ಕೇಳಿದ್ರೆ ಬಾಬಾ ಶಿಕ್ಷಣ ಕೊಡ್ತಾರೆ. ಮಗು ಕ್ರೋಧ ಮಾಡೋದು ಸರಿಯಲ್ಲ, ಇದರಿಂದ ನೀವು ದುಃಖಿ ಆಗ್ತೀರಿ, ಅನ್ಯರಿಗೂ ದುಃಖಿ ಮಾಡ್ತೀರಿ. ತಂದೆ ಸದಾಕಾಲದ ಸುಖ ಕೊಡೋರು, ಅದಕ್ಕೆ ಮಕ್ಕಳಿಗೂ ತಂದೆ ಸಮಾನ ಆಗ್ಬೇಕು. ಒಬ್ಬರು ಮತ್ತೊಬ್ಬರಿಗೆ ಎಂದೂ ದುಃಖ ಕೊಡಬಾರ್ದು. ಬಹಳ ಬಹಳ ಲವ್ಲಿ ಪ್ರಿಯರು ಮಧುರರಾಗಬೇಕು. ಲವ್ಲಿ ತಂದೆ ಬಹಳ ಲವ್ ಇಂದ ಪ್ರೀತಿಯಿಂದ ಅವರನ್ನು ನೆನಪು ಮಾಡಿದರೆ ನಿಮ್ಮ ಉನ್ನತಿ ಅನ್ಯರ ಉನ್ನತಿಯಾಗ್ತದೆ. ಈಗ ವಿಶ್ವದ ಮಾಲೀಕರು ನಿಮ್ಮ ಬಳಿ ಮೆಹಮಾನ ಅತಿಥಿಯಾಗಿ ಬಂದರೆ ನೀವು ಮಕ್ಕಳ ಸಂಯೋಗದಿಂದ ವಿಶ್ವದ ಕಲ್ಯಾಣ ಆಗಬೇಕು. ಹೇಗೆ ಆತ್ಮಿಕ ಮಕ್ಕಳು ಮಕ್ಕಳಿಗೆ ತಂದೆ ಅತಿ ಪ್ರಿಯ ಆಗಿದ್ದಾರೆ, ಹಾಗೆ ತಂದೆಗೂ ನೀವು ಆತ್ಮಿಕ ಮಕ್ಕಳು ಅತಿ ಪ್ರಿಯರು. ಏಕೆಂದರೆ ನೀವು ಶ್ರೀಮತ್ ಅನುಸಾರ ಇಡೀ ವಿಶ್ವದ ಕಲ್ಯಾಣ ಮಾಡೋರು.
ಈಗ ನೀವಿಲ್ಲಿ ಈಶ್ವರಿಯ ಪರಿವಾರದಲ್ಲಿ ಕುಳಿತಿರಿ, ತಂದೆ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ನಿನ್ನೊಂದಿಗೆ ತಿನ್ನೋದು, ನಿನ್ನೊಂದಿಗೆ ಕುಳಿತುಕೊಳ್ಳೋದು, ಸರ್ವಸ್ವ ನಿನ್ನೊಂದಿಗೆ ಅನ್ನೋದು ತಿಳ್ಕೊಂಡಿರಿ. ಶಿವಬಾಬಾ ಇವರಲ್ಲಿ ಬ್ರ ಬ್ರಹ್ಮನಲ್ಲಿ ಬಂದು ಮಧುರ ಮಕ್ಕಳೆಂದು ಹೇಳ್ತಾರೆ. ದೇಹ ಸಹಿತ ದೇಹದ ಸರ್ವ ಸಂಬಂಧ ಮರೆತು ನಿರಂತರ ನೆನಪು ಮಾಡಿ. ಇದು ಅಂತಿಮ ಜನ್ಮ, ಹಳೆಯ ಜಗತ್ತು, ಹಳೆಯ ದೇಹ ವಿನಾಶ ಆಗಲಿದೆ. ಗಾದೆ ಇದೆ, ನೀವು ಸತ್ತರೆ ನಿಮ್ಮ ಪಾಲಿಗೆ ಜಗತ್ತು ಸತ್ತಂಗೆ. ಪುರುಷಾರ್ಥಕ್ಕೆ ಸ್ವಲ್ಪ ಸಂಗಮದ ಸಮಯ ಆಗಿದೆ. ಮಕ್ಕಳು ಕೇಳ್ತಾರೆ, ಬಾಬಾ ಈ ಶಿಕ್ಷಣ ಎಲ್ಲಿವರೆಗೆ ನಡೀತದೆ? ಎಲ್ಲಿ ತನಕ ದೈವಿ ರಾಜಧಾನಿ ಸ್ಥಾಪನೆ ಆಗಲ್ಲ ಅಲ್ಲಿ ತನಕ ಬಾಬಾ ಶಿಕ್ಷಣ ಹೇಳ್ತಾ ಇರ್ತಾರೆ. ಮತ್ತೆ ಟ್ರಾನ್ಸ್ಫರ್ ಆಗ್ತೀರಿ ಹೊಸ ಜಗತ್ತಲ್ಲಿ. ಬಾಬಾ ಎಷ್ಟು ನಿರಂಕಾರಿಯಾಗಿ ನೀವು ಮಕ್ಕಳ ಸೇವೆ ಮಾಡ್ತಾರೆ. ಅದಕ್ಕೆ ನೀವು ಮಕ್ಕಳು ಎಷ್ಟೊಂದು ಸೇವೆ ಮಾಡಬೇಕು ಅನ್ಯರದು. ಶಿವ ಬಾಬಾ ಅವರ ಶ್ರೀಮತ್ ಅನುಸಾರ ನಡಿಬೇಕು. ಎಲ್ಲಾದ್ರೂ ನಿಮ್ಮ ಮತ ಕಾಣಿಸ್ತು ಅಂದ್ರೆ ಅದೃಷ್ಟ, ನಿಮ್ಮ ಮನಮತ ಅನುಸಾರ ನಡೆಯೋದಂದ್ರೆ ಅದೃಷ್ಟಕ್ಕೆ ಗೆರೆ ಎಳ್ಕೊಂಡಂಗೆ. ನೀವು ಬ್ರಾಹ್ಮಣರು ಈಶ್ವರಿಯ ಸಂತಾನರು, ಬ್ರಹ್ಮನ ಸಂತಾನರಂದ್ರೆ ಸಾಕಾರ ಸೋದರ ಸೋದರಿಯರು. ಇನ್ನ ಈಶ್ವರನಿಗೆ ಬ್ರಹ್ಮನ ಸಂತಾನರಾದ್ರೆ ಮೊಮ್ಮಕ್ಕಳು. ಅವರಿಂದ ಅಜ್ಜನಿಂದ ಶಿವಬಾಬವರಿಂದ ಆಸ್ತಿ. ಎಷ್ಟು ಪುರುಷಾರ್ಥ ಮಾಡ್ತೀರ ಅಷ್ಟು ಪದವಿ ಪಡಿತೀರಿ. ಇದರಲ್ಲಿ ಸಾಕ್ಷಿಯಾಗಿ ಬಹಳ ಅಭ್ಯಾಸ ಮಾಡಬೇಕು. ತಂದೆಯ ಮೊದಲನೇ ಆಜ್ಞೆ ಅಶರೀರಿ ಭವ್, ದೇಹಿ ಅಭಿಮಾನಿ ಭವ್, ಆತ್ಮ ಎಂದು ತಿಳಿದು ನಿಮ್ಮನ್ನು ತಂದೆಯನ್ನು ನೆನಪು ಮಾಡಿ. ಆಗನೇ ಏನೆಲ್ಲ ಕೊಳಕು ಆತ್ಮದಲ್ಲಿದೆ ಬಿಟ್ಟೋಗ್ತದೆ, ಚೊಕ್ಕ ಚಿನ್ನ ಆಗುವಿರಿ. ನೀವು ಮಕ್ಕಳು ಅಧಿಕಾರದಿಂದ ಹೇಳಬಹುದು, ಬಾಬಾ ಓ ಮೀಠಾ ಬಾಬಾ, ಮಧುರ ಬಾಬಾ, ನೀವು ನಮ್ಮನ್ನು ತನ್ನವರನ್ನಾಗಿ ಮಾಡಿಕೊಂಡು ಸರ್ವಸ್ವ ಸರ್ವ ಆಸ್ತಿ ಕೊಟ್ಟಿದ್ದಾರೆ. ಈ ಆಸ್ತಿ ಯಾರೂ ಕಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಇಷ್ಟು ನೀವು ಮಕ್ಕಳಿಗೆ ನಶೆ ಇರಬೇಕು. ನೀವೇ ಎಲ್ಲರಿಗೂ ಮುಕ್ತಿ, ಜೀವನ ಮುಕ್ತಿ ದಾರಿ ತೋರಿಸೋರು. ಲೈಟ್ ಹೌಸ್ ಕುಳಿತಾಗ ಎದ್ದಾಗ ಓಡಾಡ್ತಾ ನೀವು ಲೈಟ್ ಹೌಸ್ ಆಗಿ ಇರಬೇಕು. ಶಕ್ತಿ ಬೆಳಕು ಕೊಡೋರು, ದಾರಿ ತೋರಿಸೋರು. ಬಾಬಾ ಹೇಳ್ತಾರೆ, ಮಕ್ಕಳೇ ಈಗ ಸಮಯ ಬಹಳ ಕಡಿಮೆ ಇದೆ, ಗಾಯನ ಇದೆ ಬಹಳ ಕಡಿತು. ಅಲ್ಪ ಅಲ್ಪದಲ್ಲೂ ಸ್ವಲ್ಪ ಸಾಧ್ಯವಾದಷ್ಟು ತಂದೆಯ ನೆನಪು ಮಾಡ್ತಾ ಹೋಗಿ, ಮತ್ತೆ ಚಾರ್ಟ್ ನೆನಪಿನದು ವೃದ್ಧಿ ಆಗ್ತಾ ಹೋಗ್ಬೇಕು. ಅತ್ ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂಥ ಪ್ರೀತಿಯ ಜ್ಞಾನ ನಕ್ಷತ್ರಗಳಿಗೆ ಮಾತ್ಪಿತಾ ಬಾಪ್ದಾದರವರ ಹೃದಯ ಮತ್ತು ಅಂತರಾಳದಿಂದ ಪ್ರೇಮದಿಂದ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್ ಹೇಳ್ತಾರೆ ಬಾಬಾ. ಆತ್ಮಿಕ ತಂದೆದು ಆತ್ಮಿಕ ಮಕ್ಕಳಿಗೆ ನಮಸ್ತೆ, ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ, ನಮಸ್ತೆ, ನಮಸ್ತೆ, ನಮಸ್ತೆ.
ಎರಡನೇ ಮುರಳಿ ಅವ್ಯಕ್ತ ಮಹಾವಾಕ್ಯಗಳು. ನಿರಂತರ ಯೋಗಿಯಾಗಿ ಹೇಗೆ ಒಂದು ಸೆಕೆಂಡಲ್ಲಿ ಸ್ವಿಚ್ ಆನ್ ಹಾಗೂ ಆಫ್ ಮಾಡಲಾಗ್ತದೆ, ಅದೇ ರೀತಿ ಒಂದು ಸೆಕೆಂಡಲ್ಲಿ ಶರೀರದ ಆಧಾರ ಪಡೆಯೋದು, ಪುನಃ ಒಂದು ಸೆಕೆಂಡಲ್ಲಿ ಶರೀರದಿಂದ ಅತೀತ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಈಗೀಗ ಶರೀರದಲ್ಲಿ ಬಂದರೆ ಮತ್ತೆ ಈಗೀಗ ಅಶರೀರಿಯಾಗಿ ಬಿಡಿ. ಈ ಪ್ರಾಕ್ಟೀಸ್ ಮಾಡಬೇಕು, ಅಭ್ಯಾಸ. ಇದಕ್ಕೆ ಕರ್ಮಾತೀತ ಅವಸ್ಥೆ ಎಂದು ಕರೀತಾರೆ. ಹೇಗೆ ಯಾವುದೇ ವಸ್ತ್ರ ಧಾರಣೆ ಮಾಡಿಕೊಳ್ಳೋದು ಅಥವಾ ಅದನ್ನು ತೆಗೆದು ಹಾಕೋದು, ಧಾರಣೆ ಮಾಡಿಕೊಳ್ಳೋದು, ವಸ್ತ್ರಗಳನ್ನು ಮಾಡ್ಕೊಳ್ಳದೆ ಇರೋದು ನಿಮ್ಮ ಹತೋಟಿಯಲ್ಲಿ ಇರ್ತದೆ. ಅವಶ್ಯಕತೆ ಆಯಿತು ಅಂದರೆ ಧಾರಣೆ ಮಾಡಿಕೊಂಡ್ರೆ, ಅವಶ್ಯಕತೆ ಇಲ್ಲ ಅಂದರೆ ಅದನ್ನು ತೆಗೆದು ಹಾಕಿದ್ರೆ. ಅದೇ ರೀತಿ ಅನುಭವ, ಈ ಶರೀರ ರೂಪಿ ವಸ್ತ್ರವನ್ನು ಧಾರಣೆ ಮಾಡಿಕೊಳ್ಳಿ ಮತ್ತು ಇಳಿಸ್ತಾ ತೆಗಿತಾ ಹೋಗಿ, ಅದರ ಸ್ಮೃತಿಯನ್ನು ಚೇಂಜ್ ಮಾಡಿ ಕರ್ಮ ಮಾಡ್ತಾ ಈ ರೀತಿ ಅನುಭವ ಮಾಡಬೇಕಾಗಿದೆ. ಹೇಗೆ ಯಾವುದೇ ವಸ್ತ್ರ ಧಾರಣೆ ಮಾಡಿ ಕಾರ್ಯ ಮಾಡಿ, ಕಾರ್ಯ ಪೂರ್ಣ ಆಯಿತು ಅಂದರೆ ಆ ಯೂನಿಫಾರ್ಮ್ ವಸ್ತ್ರದಿಂದ ಅದನ್ನು ಡಿಟ್ಯಾಚ್ ಆಗ್ತಾರೆ, ತೆಗೆದು ಹಾಕ್ತಾರೆ. ಶರೀರ ಆತ್ಮ ಎರಡೂ ಕೂಡ ನ್ಯಾರ ಡಿಟ್ಯಾಚ್ ಆಗಿ ನಡೀತಾ ಓಡಾಡ್ತಾ ಅನುಭವ ಮಾಡಿ. ಆತ್ಮ ಶರೀರದಲ್ಲಿರೋದು, ಶರೀರದಿಂದ ಡಿಟ್ಯಾಚ್ ಆಗೋದು. ಹೇಗೆ ಯಾರಾದರೂ ಯಾವುದಾದ್ರೂ ಪ್ರಾಕ್ಟೀಸ್ ಮಾಡ್ತಾರೆ, ಆದರೆ ಇಲ್ಲಿ ಪ್ರಾಕ್ಟೀಸ್ ಯಾರು ಮಾಡಲಿಕ್ಕೆ ಸಾಧ್ಯ? ಇಂತಹ ಪ್ರಾಕ್ಟೀಸ್ ಯಾರು ಶರೀರ ಜೊತೆ ಅಥವಾ ಶರೀರದ ಸಂಬಂಧದಲ್ಲಿ ಏನೆಲ್ಲ ಮಾತುಗಳು ಬರ್ತದೆ, ಶರೀರದ ಜಗತ್ತು ಸಂಬಂಧ ಅಥವಾ ಅನೇಕ ಏನೆಲ್ಲ ವಸ್ತುಗಳಿದೆ, ಅದರೊಂದಿಗೆ ಸಂಪೂರ್ಣ ಡಿಟ್ಯಾಚ್ ನ್ಯಾರ ಆಗಿ ಸ್ವಲ್ಪವೂ ಸೆಳೆತ ಬರಬಾರ್ದು. ಆಗ ನ್ಯಾರ ಡಿಟ್ಯಾಚ್ ಆಗಲಿಕ್ಕೆ ಸಾಧ್ಯ. ಒಂದು ವೇಳೆ ಸೂಕ್ಷ್ಮ ಸಂಕಲ್ಪದಲ್ಲೂ ಹಗುರತೆ ಇಲ್ಲ, ಡಿಟ್ಯಾಚ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ನ್ಯಾರಾಪನ್ನ ಭಿನ್ನತೆಯ ಅನುಭವ ಮಾಡಲಿಕ್ಕಾಗಲ್ಲ ದೇಹಾಭಿಮಾನದಿಂದ. ಅದಕ್ಕೆ ಪ್ರತಿಯೊಬ್ಬರು ಈಗ ಪ್ರಾಕ್ಟೀಸ್ ಮಾಡಬೇಕು, ಸಂಪೂರ್ಣ ನ್ಯಾರಾಪನ ಅನುಭವ ಆಗೋದು. ಈ ಸ್ಟೇಜ್ ಮೇಲೆ ಇರೋದ್ರಿಂದ, ಇಂಥ ಸ್ಥಿತಿಯಲ್ಲಿರೋದ್ರಿಂದ ಅನ್ಯ ಆತ್ಮಗಳಿಗೂ ನೀವು ಜನಗಳಿಂದ ನ್ಯಾರ ಡಿಟ್ಯಾಚ್ಮೆಂಟ್ ಅನುಭವ ಆಗ್ತದೆ. ಇದು ಅವರು ಮಹಸೂಸ್ ಅನುಭವ ಮಾಡ್ತಾರೆ. ಹೇಗೆ ಯೋಗದಲ್ಲಿ ಕುಳಿತುಕೊಳ್ಳೋ ಸಮಯದಲ್ಲಿ ಎಷ್ಟೋ ಆತ್ಮಗಳಿಗೆ ಅನುಭವ ಆಗ್ತದಲ್ವ, ಇದು ಡ್ರಿಲ್ ಮಾಡಿಸುವಂಥ ನ್ಯಾರ ಸ್ಟೇಜ್ನಲ್ಲಿದ್ದೇವೆ. ಹೇಗೆ ನಡೀತಾ ಓಡಾಡ್ತಾ ಫರಿಷ್ಠ ಸಾಕ್ಷಾತ್ಕಾರ ಆಗ್ತದೆ. ಇಲ್ಲಿ ಕುಳಿತು ಅನೇಕ ಆತ್ಮಗಳಿಗೆ ಯಾರೆಲ್ಲ ಅನೇಕ ಸತ್ಯುಗಿ ಫ್ಯಾಮಿಲಿಯಲ್ಲಿ ಸಮೀಪ ಬರೋರಿದ್ದಾರೆ, ಅವರಿಗೆ ನೀವು ಜನಗಳು ಫರಿಷ್ಠಾ ರೂಪ ಮತ್ತು ಭವಿಷ್ಯ ರಾಜ್ಯ ಪದವಿ ರೂಪ ಎರಡು ಒಟ್ಟಿಗೆ ಸಾಕ್ಷಾತ್ಕಾರ ಮಾಡಿಸುವಿರಿ. ಹೇಗೆ ಪ್ರಾರಂಭ ಯಜ್ಞ ಆದಿಯಲ್ಲಿ ಬ್ರಹ್ಮನಲ್ಲಿ ಸಂಪೂರ್ಣ ಸ್ವರೂಪ ಮತ್ತು ಶ್ರೀಕೃಷ್ಣ ಎರಡು ಜೊತೆ ಜೊತೆ ಸಾಕ್ಷಾತ್ಕಾರ ಆಗ್ತಿತ್ತು, ಅದೇ ರೀತಿ ಈಗ ಇವ್ರದ್ದು ನಿಮ್ಮ ಡಬಲ್ ರೂಪ ಸಾಕ್ಷಾತ್ಕಾರ ಆಗ್ತದೆ. ಹೇಗೆ ನಂಬರ್ ವಾರ್ ಇಲ್ಲಿ ನ್ಯಾರ ಸ್ಥಿತಿಯಲ್ಲಿ ಡಿಟ್ಯಾಚ್ಮೆಂಟ್ ಆಗಿ ಇರುವಂಥದ್ದಾಗ್ತಾ ಹೋಗ್ತದೆ, ನೀವು ಜನಗಳದ್ದು ಕೂಡ ಇಲ್ಲಿ ಡಬಲ್ ಸಾಕ್ಷಾತ್ಕಾರ ಆಗುವುದು. ಈಗ ಪೂರ್ಣ ಪ್ರಾಕ್ಟೀಸ್ ಬೇಕು. ಇಲ್ಲಿ ಅಲ್ಲಿಯಿಂದ ಈಗ ಸಮಾಚಾರ ಶುರು ಆಗ್ತಾ ಹೋಗ್ತದೆ ಬರೋದಕ್ಕೆ. ಹೇಗೆ ಪ್ರಾರಂಭದಲ್ಲಿ ಮನೆಯಲ್ಲಿ ಕುಳಿತು ಅನೇಕ ಸಮೀಪ ಬರುವಂತ ಆತ್ಮಗಳಿಗೆ ಮನೆಯಲ್ಲಿದ್ದೇ ಸಾಕ್ಷಾತ್ಕಾರ ಮಾಡಿಸ್ತಿದ್ರು, ಹಾಗೆ ಈಗನೂ ಸಾಕ್ಷಾತ್ಕಾರ ಆಗ್ತದೆ. ಇಲ್ಲಿ ಕುಳಿತು ಬೇಹದ್ದಲ್ಲಿ ನೀವು ಜನಗಳದ್ದು ಸೂಕ್ಷ್ಮ ಸ್ವರೂಪ ಸರ್ವಿಸ್ ಮಾಡುವುದು. ಈಗ ಅದೇ ಸರ್ವಿಸ್ ಬಾಕಿ ಉಳ್ಕೊಂಡಿದೆ. ಸಾಕಾರದಲ್ಲಿ ಎಲ್ಲರೂ ಎಕ್ಸಾಂಪಲ್ ಅಂತೂ ನೋಡ್ಬಿಟ್ಟಿದ್ದೀರಿ. ಈಗ ಎಲ್ಲ ಮಾತುಗಳು ನಂಬರ್ ವಾರ್ ಡ್ರಾಮಾ ಅನುಸಾರನೇ ಆಗಲಿದೆ. ಎಷ್ಟೆಷ್ಟು ಸ್ವಯಂ ಆಕಾರಿ ಫರಿಷ್ಠಾ ಸ್ವರೂಪದಲ್ಲಿರ್ತೀರಿ ಅಷ್ಟು ನಿಮ್ಮ ಫರಿಷ್ಠಾ ರೂಪ ಸರ್ವಿಸ್ ಮಾಡುವುದು. ಆತ್ಮ ಪೂರ್ಣ ವಿಶ್ವದ ಚಕ್ರ ಸುತ್ತೋದ್ರಲ್ಲಿ ಎಷ್ಟು ಸಮಯ ತೆಗೆದುಕೊಳ್ತದೆ. ಈಗ ನಿಮ್ಮ ಸೂಕ್ಷ್ಮ ಸ್ವರೂಪದ್ದು ಸರ್ವಿಸ್ ಆಗ್ತದೆ. ಆದರೆ ಈ ನ್ಯಾರ ಸ್ಥಿತಿಯಲ್ಲಿರಬೇಕು, ಸ್ವಯಂ ಫರಿಷ್ಠಾ ಸ್ವರೂಪದಲ್ಲಿ ಸ್ಥಿತ ಆಗಿ. ಪ್ರಾರಂಭದಲ್ಲಿ ಎಲ್ಲರೂ ಸಾಕ್ಷಾತ್ಕಾರ ಮಾಡ್ಕೊಂಡ್ರಲ್ವಾ. ಫರಿಷ್ಠಾ ರೂಪದಲ್ಲಿ ಸಂಪೂರ್ಣ ಸ್ಥಿತಿ ಮತ್ತು ಪುರುಷಾರ್ಥ ಸ್ಟೇಜ್ ಸ್ಥಿತಿ ಎರಡು ಬೇರೆ ಬೇರೆ ಸಾಕ್ಷಾತ್ಕಾರ ಆಗ್ತಿತ್ತು. ಹೇಗೆ ಸಾಕಾರ ಬ್ರಹ್ಮ ಸಂಪೂರ್ಣ ಬ್ರಹ್ಮ ಬೇರೆ ಬೇರೆ ಸಾಕ್ಷಾತ್ಕಾರ ಆಗ್ತಿತ್ತು, ಹಾಗೆ ಅನನ್ಯ ಮಕ್ಕಳ ಸಾಕ್ಷಾತ್ಕಾರವೂ ಆಗುವುದು. ಗಲಾಟೆ ಯಾವಾಗ ಅಂತಿಮ ವಿನಾಶ ಆಗ್ತದೆ ಅಂದ್ರೆ ಸಾಕಾರ ಶರೀರ ಮೂಲಕ ಅಂತೂ ಏನೂ ಮಾಡಲು ಸಾಧ್ಯವಿಲ್ಲ. ಹಾಗೂ ಪ್ರಭಾವನೂ ಈ ಸರ್ವೀಸಿಂದ ವಿಹಂಗ ಮಾರ್ಗ ಅಂದ್ರೆ ಸೂಕ್ಷ್ಮ ಶರೀರದಿಂದನೇ ಸರ್ವೀಸ್ ಆಗೋದು. ಹೇಗೆ ಪ್ರಾರಂಭದಲ್ಲಿ ಸಾಕ್ಷಾತ್ಕಾರ ಹಾಗೆ ಪ್ರಭಾವ ಈ ಸಮಯದಲ್ಲೂ ಆಗುವುದು. ಪರಿ ಪರೋಕ್ಷ ಪ್ರತ್ಯಕ್ಷ ಅನುಭವ ಪ್ರಭಾವ ಆಗ್ತದೆ. ಹಾಗೆ ಅಂತ್ಯದಲ್ಲೂ ಈ ಸರ್ವಿಸ್ ಆಗಲಿದೆ. ತಮ್ಮ ಸಂಪೂರ್ಣ ಸ್ವರೂಪದ ಸಾಕ್ಷಾತ್ಕಾರ ಅನ್ ಅಪನೆ ಆಪ್ಕೋ ಹೋತಾ ಹೈ. ನಿಮಗೆ ನೀ ನೀವೇ ಅನುಭವ ಮಾಡ್ತೀರಿ ನಿಮ್ಮ ಸಂಪೂರ್ಣ ಸ್ವರೂಪದ್ದು. ಈಗ ಶಕ್ತಿಗಳ ಕೂಗು ಕರೆ ಅವರನ್ನ ಕರೆಯೋದು ಶುರುವಾಗಿದೆ, ಶಕ್ತಿಯರನ್ನ ಅನೇಕ ಆತ್ಮಗಳು. ಈಗ ಪರಮಾತ್ಮ ಪರಮಾತ್ಮನನ್ನ ಕಡಿಮೆ ಕರೀತಾರೆ, ಶಕ್ತಿಗಳನ್ನ ಕರೆಯುವಂತ ಕೂಗು ಬಹಳ ತೀವ್ರಗತಿಯಲ್ಲಿ ಪ್ರಾರಂಭ ಆಗಿದೆ. ಅದಕ್ಕೆ ಇಂತಹ ಪ್ರಾಕ್ಟೀಸ್ ಮಧ್ಯ ಮಧ್ಯ ಮಾಡಬೇಕು. ಅಭ್ಯಾಸ ಆಗೋದ್ರಿಂದ ಬಹಳ ಆನಂದ ಅನುಭವ ಆಗ್ತದೆ. ಒಂದು ಸೆಕೆಂಡಲ್ಲಿ ಆತ್ಮ ಶರೀರದಿಂದ ನ್ಯಾರ ಆಗುವಂತ ಪ್ರಾಕ್ಟೀಸ್ ಆಗಬೇಕಾಗಿದೆ. ಈಗ ಈ ಪುರುಷಾರ್ಥವೇ ಮಾಡುವಂಥದ್ದು.
ವರ್ತಮಾನ ಸಮಯ ಮನನ ಶಕ್ತಿಯಿಂದ ಆತ್ಮದಲ್ಲಿ ಸರ್ವಶಕ್ತಿಗಳು ತುಂಬಿಕೊಳ್ಳುವ ಅಗತ್ಯವಿದೆ. ಅದಕ್ಕೆ ಮಗನ ಅವಸ್ಥೆ ಸ್ಥಿತಿ ಇರಬೇಕು. ವಿಘ್ನಗಳು ಓಡಿ ಹೋಗ್ಬಿಡ್ತವೆ. ವಿಘ್ನಗಳ ಅಲೆ ಯಾವಾಗ ಬರುವುದು? ಯಾವಾಗ ಆತ್ಮಿಕತೆಯ ಕಡೆ ಫೋರ್ಸ್, ಶಕ್ತಿ, ಒತ್ತಡ ಕಡಿಮೆ ಆಗ್ತದೆ. ವರ್ತಮಾನ ಸಮಯ ಶಿವರಾತ್ರಿ ಸರ್ವಿಸ್ಗಿಂತ ಮೊದಲು ಸ್ವಯಂನಲ್ಲಿ ಶಕ್ತಿ ತುಂಬಿಕೊಳ್ಳುವಂಥ ಫೋರ್ಸ್ ಇರಬೇಕಾಗಿದೆ. ಬಲೆ ಯೋಗದ ಪ್ರೋಗ್ರೆಸ್ ಇಟ್ಕೊಳ್ಳಿ, ಆದರೆ ಯೋಗ ಮೂಲಕ ಶಕ್ತಿಗಳ ಅನುಭವ ಮಾಡಿಸುವುದು ಮಾಡುವುದು ಈಗ ಅಂತಹ ಕ್ಲಾಸಸ್ಸಿನ ಅವಶ್ಯಕತೆ ಇದೆ. ಪ್ರಾಕ್ಟಿಕಲ್ ನಿಮ್ಮ ಬಲದ ಆಧಾರದಿಂದ ಅನ್ಯರಲ್ಲಿ ಬಲ ತುಂಬಬೇಕು. ಕೇವಲ ಹೊರಗಿನ ಸರ್ವಿಸ್ ಪ್ಲಾನ್ ಆಲೋಚನೆ ಮಾಡೋದಲ್ಲ, ಪೂರ್ಣ ರೀತಿ ದೃಷ್ಟಿ ಇರಬೇಕು ನಿಮ್ಮ ಕಡೆ. ನಾವು ಬೇರೆಯವ್ರಿಗೆ ಸರ್ವಿಸ್ ಮಾಡೋಕ್ಕಿಂತ ಸ್ವ ಸರ್ವಿಸ್, ಸ್ವಯಂ ಸ್ಥಿತಿ ಶಕ್ತಿಶಾಲಿ, ಯೋಗ ಶಕ್ತಿಶಾಲಿ ಇದೆನಾ ಚೆಕಿಂಗ್ ಇಂಪಾರ್ಟೆಂಟ್. ಯಾರು ನಿಮಿತ್ತ ಆತ್ಮಗಳು ಯಜ್ಞ ಸಂಭಾಲನೆ ಸೇವೆಗೆ ನಿಮಿತ್ತ ಇರೋರ್ಗೂ ವಿಚಾರಗಳು ನಡಿಬೇಕು. ನಮ್ಮ ಹೂದೋಟ ಯಾವ ಮಾತಲ್ಲಿ ದುರ್ಬಲ ಇದೆ, ಯಾವ ರೀತಿಯಿಂದ ನಮ್ಮ ಹೂದೋಟ ಅಂದರೆ ಪರಿವಾರ ಸಂಘಟನೆ ದುರ್ಬಲ ಇರೋರ ಮೇಲೆ ಒಂದು ದೃಷ್ಟಿ, ಕಠೋರ ದೃಷ್ಟಿ ಇಡಬೇಕು, ಅಟೆನ್ಷನ್ ಕೊಡಬೇಕು. ಸಮಯ ಅನುಸಾರ ಆ ದುರ್ಬಲತೆಗಳು ಸಮಾಪ್ತಿ ಆಗ್ತವೆ. ಹೇಗೆ ಸಾಕಾರ ರೂಪ ನೋಡಿದರೆ ಬ್ರಹ್ಮ ಬಾಬೋರ್ನ ಅದೇ ಥರ ಅಲೆಯೇ ಸಮಯ ಬರ್ತದೀಗ. ದಿನ ರಾತ್ರಿ ಸಕಾಶ ಕೊಡುವ ವಿಶೇಷ ಸರ್ವಿಸ್, ವಿಶೇಷ ಪ್ಲ್ಯಾನ್ ನಡೀತಿತ್ತು. ಸಕಾಶ ಅಂದರೆ ಶಕ್ತಿ. ನಿರ್ಬಲ ಆತ್ಮಗಳಿಗೆ ಬಲ ತುಂಬುವ ವಿಶೇಷ ಅಟೆನ್ಷನ್ ಇರ್ತಿತ್ತು ಬಾಬಾ ಸಾಕಾರ ಬಾಬಾಗೆ. ಅದರಿಂದ ಅನೇಕ ಆತ್ಮಗಳಿಗೆ ಅನುಭವನೂ ಆಯಿತು ಬಾಬನ ಶಕ್ತಿಯ ಕಿರಣಗಳು ಸಿಗೋದು. ರಾತ್ರಿ ರಾತ್ರಿ ಸಮಯದಲ್ಲಿನೂ ರಾತ್ರಿಗೆ ಬಾಬಾ ಸಮಯ ತೆಗೆದು ಆತ್ಮಗಳಿಗೆ ಶಕ್ತಿ ತುಂಬುವ ಸರ್ವಿಸ್ ಮಾಡ್ತಿದ್ರು. ಅದಕ್ಕೆ ಈಗ ವಿಶೇಷ ಶಕ್ತಿ ತುಂಬುವ ಸರ್ವಿಸ್ ಮಾಡಬೇಕು. ಲೈಟ್ ಹೌಸ್ ಮೈಟ್ ಹೌಸ್ ಆಗಿ ಸರ್ವಿಸ್ ವಿಶೇಷ ಮಾಡಬೇಕು. ಆಗ ವಿಶ್ವದ ನಾಲ್ಕು ಮೂಲೆ ಲೈಟ್ ಮೈಟ್ ಜ್ಞಾನದ ಬೆಳಕು, ಯೋಗದ ಶಕ್ತಿಯ ಪ್ರಭಾವ ಹರಡುವುದು ಇದು ಅವಶ್ಯಕತೆ ಇದೆ. ಹೇಗೆ ಯಾರಾದರೂ ಸಾಹುಕಾರ ಸಿರಿವಂತರಿದ್ರೆ ತಮ್ಮ ಸಮೀಪ ಸಂಬಂಧಗಳಿಗೆ ಸಹಯೋಗ ಕೊಟ್ಟು ಅವರನ್ನ ಮೇಲೆತ್ತುತ್ತಾರೆ, ಆ ರೀತಿ ವರ್ತಮಾನ ಸಮಯ ದುರ್ಬಲಾತ್ಮಗಳ ಸಂಬಂಧ ಸಂಪರ್ಕದಲ್ಲಿ ಇರ್ತಾರೆ, ಅವರಿಗೆ ವಿಶೇಷ ಶಕ್ತಿ ಕೊಡಬೇಕು. ಒಳ್ಳೆಯದು. ವರದಾನ: ಸಾವಿರ ಭುಜ ಇರುವ ಬ್ರಹ್ಮ ತಂದೆ ಜೊತೆಯ ನಿರಂತರ ಅನುಭವ ಮಾಡುವ ಸತ್ಯ ಸ್ನೇಹಿ ಆಗಿರಿ. ವರ್ತಮಾನ ಸಮಯ ಸಾವಿರ ಭುಜ ಇರುವ ಬ್ರಹ್ಮ ತಂದೆ ರೂಪದ ಪಾರ್ಟ್ ನಡೀತಾ ಇದೆ. ಹೇಗೆ ಆತ್ಮ ಭುಜ ಇಲ್ಲದೆ ಏನೂ ಮಾಡಲು ಸಾಧ್ಯ ಇಲ್ಲ, ಹಾಗೆ ಬಾಪ್ದಾದ ಭುಜರೂಪಿ ಮಕ್ಕಳು ಇಲ್ಲದೆ ಏನೂ ಮಾಡಲು ಸಾಧ್ಯ ಇಲ್ಲ. ಪ್ರತಿ ಕಾರ್ಯದಲ್ಲಿ ಮೊದಲು ತಂದೆಯ ಸಹಯೋಗ ಇರಬೇಕು. ಎಲ್ಲಿ ತನಕ ಸ್ಥಾಪನೆಯ ಪಾರ್ಟ್ ಇದೆ ಅಲ್ಲಿ ತನಕ ಬಾಪ್ದಾದ ಮಕ್ಕಳ ಪ್ರತಿ ಸಂಕಲ್ಪ ಪ್ರತಿ ಸೆಕೆಂಡ್ ಜೊತೆ ಜೊತೆ ಇದೆ. ಅದಕ್ಕೆ ಎಂದೂ ಜಾದುವಿನ ಪರ್ದ ಹಾಕಿ ವಿಯೋಗಿ ಆಗಬೇಡಿ. ಪ್ರೇಮದ ಸಾಗರನ ಅಲೆಯಲ್ಲಿ ತೇಲ್ತಾ ಇರಿ, ಗುಣಗಾಯನ ಮಾಡಿ, ಆದರೆ ಗಾಯಾಳು ಆಗಬೇಡಿ. ತಂದೆಯ ಸಂಯೋಗದ ಪ್ರತ್ಯಕ್ಷ ಸ್ವರೂಪ ಸೇವಾ ಸ್ನೇಹಿ ಆಗಿರಿ. ಶ್ಲೋಗನ್: ಅಶರೀರಿ ಸ್ಥಿತಿಯ ಅನುಭವ ಹಾಗೂ ಅಭ್ಯಾಸವೇ ನಂಬರ್ ಮುಂದೆ ಹೋಗುವ ಆಧಾರ. ನಂಬರ್ ಒನ್ ಬರೋದಕ್ಕೆ ಆಧಾರ ಅಶರೀರಿ ಸ್ಥಿತಿ ಅನುಭವ ಹಾಗೂ ಅಭ್ಯಾಸ. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಶಕ್ತಿ ಕೊಡುವ ಸೇವೆ ಮಾಡುವ ಇಂದಿನ ಹದಿನೆಂಟನೇ ದಿನ ಪ್ರತಿ ಸಮಯ ಪ್ರತಿ ಆತ್ಮದ ಬಗ್ಗೆ ಮನಸ ಸ್ವತಃ ಶುಭ ಭಾವನೆ ಶುಭ ಕಾಮನೆಯ ಶುದ್ಧ ಪ್ರಕಂಪನಗಳು ಕೊಟ್ಟು ಸ್ವಯಂ ಅನ್ಯರಿಗೂ ಅನುಭವ ಮಾಡಿಸಿ. ಮನಸ್ಸಿಂದ ಪ್ರತಿ ಸಮಯ ಪ್ರ ಸರ್ವ ಆತ್ಮಗಳ ಬಗ್ಗೆ ಆಶೀರ್ವಾದಗಳೇ ಬರಬೇಕು. ಮನಸ್ಸ ಸದಾ ಇದೇ ಸೇವೆಯಲ್ಲಿ ಬ್ಯುಸಿ ಇರಿ. ಹೇಗೆ ವಾಚಾ ಸೇವೆಯಲ್ಲಿ ಬ್ಯುಸಿ ಇರುವ ಅನುಭವಿಯಾಗಿದ್ದರೆ ಒಂದು ವೇಳೆ ಸೇವಾ ಸಿಗೋದಿಲ್ಲ ಅಂದರೆ ತಮ್ಮ ತಮ್ಮನ್ನು ಖಾಲಿ ಅನುಭವ ಮಾಡ್ತೀರಿ. ಈ ರೀತಿ ಪ್ರತಿ ಸಮಯ ವಾಣಿಯ ಜೊತೆ ಜೊತೆ ಮನಸ ಸೇವಾ ಸ್ವತಃ ಆಗ್ತಾ ಇರಬೇಕು. ಒಳ್ಳೆಯದು. ಓಂ ಶಾಂತಿ. ಹದಿನೆಂಟು ಹದಿನೆಂಟನೇ ಜನವರಿ ಬ್ರಹ್ಮ ಬಾಬಾ ಸ್ಮೃತಿಯ ತಪಸ್ಸಿನ ವಿಶೇಷ ಅವ್ಯಕ್ತ ಮಾಸ್ ಬಾಬನ ಮಿಲನ ಕೂಡ ಇಡೀ ದಿನ ಸೈಲೆನ್ಸಲ್ಲಿ ಬಾಪ್ದಾದಾರವರ ಕಂಬೈನ್ಡ್ ಸ್ವರೂಪ ಅನುಭವ ಮಾಡ್ತಾ ಬಾಬನ ಸುಂದರ ಮಿಲನ ಅನುಭೂತಿಯ ಅತೀಂದ್ರಿಯ ಸುಖ ಪಡೆಯೋಣ. ಓಂ ಶಾಂತಿ.